ನಮಸ್ತೆ, ವಿ ಎಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ನಮ್ಮ ಅಡುಗೆ ಒಂದು ಬೆಳಗ್ಗೆ ಮಾಡುವಂಥ ತಿಂಡಿ ಐಟಮು. ಬೇಕಾಗಿರುವ ಸಾಮಗ್ರಿಗಳು: ಕುಸ್ಲಕ್ಕಿ ಒಂದು ಕಪ್ಪು, ಮತ್ತು ಅರ್ಧ ಕಪ್ ಬೆಲ್ಲ, ಒಂದು ಅರ್ಧ ಕಪ್ ತೆಂಗಿನಕಾಯಿ ತುರಿ, ಸ್ವಲ್ಪ ಒಗ್ಗರಣೆ ಸಾಮಾನು. ಇವಿಷ್ಟು ಬೇಕಾಗಿರುವ ಸಾಮಗ್ರಿಗಳು. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದನ್ನು ಮೊದಲೇ ಒಂದು ಐದರಿಂದ ಆರು ಗಂಟೆ ಟೈಮು ನೀರಾಕಿ ನೆನೆಸ್ಕೋಬೇಕು. ನಾನೀಗ ನೆನೆಸ್ಕೊಳ್ತಾ ಇದ್ದೀನಿ. ಒಂದು ಐದಾರು ಗಂಟೆ ಟೈಮ್ ಇದನ್ನು ನೆನೆಸಿಡಬೇಕು, ಬಾಯ್ಲ್ಡ್ ರೈಸ್ ಆಗಿರೋದ್ರಿಂದ. ಈಗ ನಾನು ಐದರಿಂದ ಆರು ಗಂಟೆ ಟೈಮ್ ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನೀಗ ಮಿಕ್ಸಿ ಜಾರ್ಗೆ ಎಲ್ಲ ನೀರು ಬಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಅಕ್ಕಿನೆಲ್ಲ ನೀರು ಬಸ್ದು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ತೆಂಗಿನಕಾಯಿ ತುರಿನ ಅದಕ್ಕೆ ಹಾಕ್ಕೋಬೇಕು. ಒಂದು ಕಪ್ ಅಕ್ಕಿ ಹಾಕಿರೋದ್ರಿಂದ ಅರ್ಧ ಕಪ್ ತೆಂಗಿನಕಾಯಿ ತುರಿನ ಹಾಕ್ಕೋಬೇಕು. ಈಗ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನೂ ಅರ್ಧ ಕಪ್ ಹಾಕ್ಕೋಬೇಕು. ಈಗ ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಸ್ಪೂನ್ ನೀರು ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಜಾಸ್ತಿ ನೀರು ಹಾಕ್ಕೋಬಾರ್ದು. ಈಗ ಇದನ್ನು ತರಿ ತರಿ ರುಬ್ಕೊಳ್ತೀನಿ. ಅಕ್ಕಿ ತರಿ ತರಿ ಆಗಬೇಕು, ಫುಲ್ ನೈಸ್ ಆಗಬಾರ್ದು, ಆ ರೀತಿ ರುಬ್ಕೋಬೇಕು. ಈ ಥರ ತರಿ ತರಿಯಾಗಿ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮುಂದಿಂದು ಬೇಯಿಸ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಬಾಣಲಿಗೆ ಕೊಬ್ಬರಿ ಎಣ್ಣೆ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೋಬೇಕು. ಸ್ವಲ್ಪ ಸಾಸಿವೆ, ಒಂದು ಕಾಲರಿಂದ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕಬೇಕು. ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕಬೇಕು. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು. ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಕೋಬೇಕು. ಈಗ ಇದೆಲ್ಲ ಫ್ರೈ ಆಗಿದೆ. ಈಗ ಇದಕ್ಕೇ ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ, ಅದು ಬೇಯಲಿಕ್ಕೆ. ಈಗ ಇದನ್ನು ಗಟ್ಟಿಯಾಗೋ ತನಕ ಒಂಚೂರು ಬೇಯಿಸ್ಕೋಬೇಕು. ಉಪ್ಪು ಹಾಕ್ಕೋಬೇಕು. ಇದು ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳೋ ಒಂದು ತಿಂಡಿ, ಬೇಗ ಫಾಸ್ಟಾಗಿ ಮಾಡ್ಕೋಬೋದು. ಅಕ್ಕಿ ಒಂದು ನೆನೆಸಿಟ್ಕೋಬೇಕು ಮಾತ್ರ ಐದರಿಂದ ಆರು ಗಂಟೆ ಟೈಮು. ಸಿಹಿ ಜಾಸ್ತಿ ಬೇಕಾಗಿದ್ದರೆ ಸ್ವಲ್ಪ ಒಂದೆರಡು ಚಮಚ ಹಾಕ್ಕೋಬೋದು ಬೆಲ್ಲ. ಅಳತೆ ಮಾತ್ರ ಒಂದು ಕಪ್ ಅಕ್ಕಿಗೆ ಅರ್ಧ ಕಪ್ ಬೆಲ್ಲ ಹಾಕ್ಕೊಳ್ಳೋದು. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹಾಕ್ಕೋಬೋದು. ತೆಂಗಿನಕಾಯಿ ತುರಿ ಸ್ವಲ್ಪ ಬೇಕು ಅನಿಸಿದ್ರೆ ಹಾಕ್ಕೋಬೋದು. ಆದರೆ ಅಳತೆ ಇರೋದು ಅರ್ಧ ಕಪ್ಪು ಒಂದು ಕಪ್ ಅಕ್ಕಿಗೆ. ಇದು ತಿನ್ನೋಕ್ಕೆ ಟೇಸ್ಟಾಗಿರುತ್ತೆ. ಇದು ಗಟ್ಟಿಯಾಗೋ ತನಕ ಒಂಚೂರು ಗೊಟಾಯಿಸಿ ಬೇಯಿಸ್ಕೋಬೇಕು. ಈ ಥರ ಇಷ್ಟು ಗಟ್ಟಿಯಾಗಬೇಕು. ಒಂದು ಐದು ನಿಮಿಷ ಕುದಿಸಿದ್ರೆ ಈ ಥರ ಗಟ್ಟಿಯಾಗುತ್ತೆ. ಈಗ ತಳ ಬಿಟ್ಕೊಂಡಿದೆ. ಈಗ ಇದಾಗಿದೆ.
ಈ ಥರ ಚಿಕ್ಕ ಚಿಕ್ಕ ಬಾಲ್ ಥರ ಮಾಡ್ಕೋಬೇಕು ಕಡುಬು. ಈ ಥರ ತಗೊಂಡು ಈ ಥರ ಹೀಗೆ ಉಂಡೆ ಕಟ್ಟಬೇಕು. ಈ ಥರ ಕಟ್ಟಿಟ್ಕೋಬೇಕೆಲ್ಲ. ಈ ಥರನೂ ರೌಂಡ್ ರೌಂಡ್ ಮಾಡ್ಕೋಬೋದು, ಇಲ್ಲ ಈ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈಗೆಲ್ಲ ಈ ಥರ ಮಾಡ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಈ ಥರ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ಎಲ್ಲನೂ ಹಾಕಿ ಒಂದೊಂದಾಗಿ ಇಟ್ಟು ನೀಟಾಗಿ ಹಬೆಯಲ್ಲಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಸ್ಟೀಮ್ ಮಾಡಿದ್ರೆ ಕಡುಬು ರೆಡಿಯಾಗುತ್ತೆ. ಈಗ ನಾನು ಇದನ್ನೆಲ್ಲ ಈ ಥರ ಹಿಂಗೆ ಜೋಡಿಸ್ತಾ ಇದ್ದೀನಿ. ಇದನ್ನು ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಕಡುಬು ರೆಡಿಯಾಗುತ್ತೆ. ಇದೆಲ್ಲ ಜೋಡಿಸಿದ್ದೀನಿ. ಈಗ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು ಹಬೆ. ಈಗ ಈ ಕಡುಬು ರೆಡಿಯಾಗಿದೆ. ಬೆಳಗ್ಗೆ ಹೊತ್ತು ಈಸಿಯಾಗಿ ಮಾಡ್ಕೊಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.